ಸಜಾತಿ ಒತ್ತಕ್ಷರ ಪದಗಳು: ಜಿಲ್ಲೆ, ತಬ್ಬಲಿ, ಕಲ್ಲು, ಕಳ್ಳ, ಅಮ್ಮ, ಹುಲ್ಲು, ಮೆಲ್ಲು, ಹಳ್ಳಿ, ಜುಬ್ಬ, ಗುಬ್ಬಿ, ಕಪ್ಪ, ಸಿಟ್ಟು, ನಯ್ಯ, ಸಲ್ಲ, ಮಬ್ಬು, ಡಬ್ಬಿ, ಸರ್ರನೆ, ಕರ್ರನೆ, ಹಳ್ಳ, ಬತ್ತಿ, ಸುಬ್ಬ, ಮುನ್ನ, ನಿಸ್ಸೀಮ, ಬನ್ನಿ, ನಿಬ್ಬಣ, ನೆಲ್ಲು, ಕಬ್ಬಿಣ, ಭರ್ರನೆ, ಬಿರ್ರನೆ, ಹತ್ತಿರ, ಕೊಬ್ಬು, ಮಳ್ಳ, ಸುಳ್ಳ, ಮಕ್ಕಳು, ಕಳ್ಳು, ಅಯ್ಯ, ತಮ್ಮ, ಗುಳ್ಳೆ, ಕಬ್ಬು, ವಯಸ್ಸು, ಮಜ್ಜಿಗೆ, ಈರುಳ್ಳಿ, ಕುಕ್ಕೆ, ಬೆಣ್ಣೆ, ಗೆದ್ದ, ನನ್ನ, ಕಪ್ಪೆ, ಒಯ್ಯು, ತಪಸ್ಸು, ಅಣ್ಣ, ಉದ್ದ, ತನ್ನ, ಸೊಪ್ಪು, ಕೊಯ್ಯು, ತೇಜಸ್ಸು, ಚಿಕ್ಕಮ್ಮ, ಭತ್ತು, ಚಿನ್ನ, ಸಿಪ್ಪೆ, ಬೈಯು, ಮನಸ್ಸು, ಚಿಕ್ಕಪ್ಪ, ಒತ್ತಾಯ, ಬೆನ್ನು, ಸಪ್ಪೆ, ಕತ್ತು, ಅನ್ನ, ಮುಪ್ಪು, ಅಯ್ಯೋ, ಸುವ್ವಿ, ಕನ್ನ, ಒಪ್ಪು, ಗುಮ್ಮ, ಮಲ್ಲಿಗೆ, ಗಡ್ಡ, ಬಿತ್ತು, ಗದ್ದ, ತಪ್ಪು, ಸುಮ್ಮನೆ, ಬೆಲ್ಲ, ಅಡ್ಡಿ, ಬಡ್ಡಿ, ಮಡ್ಡಿ, ಲಡ್ಡು, ಕತ್ತರಿ, ಉತ್ತರ, ಎತ್ತು, ಕತ್ತೆ, ಮದ್ದು, ರದ್ದು, ಮುದ್ದು, ಬುದ್ಧಿ, ತುಪ್ಪ, ಅಪ್ಪ, ತಿಮ್ಮ, ನಮ್ಮ, ಬಿಲ್ಲು, ಹಲ್ಲು, ಹಬ್ಬ, ಹಗ್ಗ, ಬಜ್ಜಿ, ದಡ್ಡ, ಬಸ್ಸು, ಹುಗ್ಗಿ, ಬಚ್ಚಲು, ಕಜ್ಜಾಯ, ದೊಡ್ಡ, ಗದ್ದಲ, ಸುತ್ತ, ಎಮ್ಮೆ, ಗಿಡ್ಡ, ಕಟ್ಟಡ, ಹುಚ್ಚು, ಹೆಜ್ಜೇನು, ಮಗ್ಗ, ಕುಗ್ಗು, ಹೆಜ್ಜೆ, ಕಟ್ಟೆ, ಹೊತ್ತು, ಕಟ್ಟು, ಕಮ್ಮಾರ, ರಟ್ಟೆ, ಉಜ್ಜು, ಕಚ್ಚು, ಮೊಗ್ಗು, ಮುಚ್ಚು, ಜಜ್ಜು, ಹಗ್ಗ, ಕಿನ್ನರಿ, ಹಚ್ಚೆ, ಉದ್ದು, ಸುಣ್ಣ, ಬಟ್ಟೆ, ಕಜ್ಜಿ, ಮಚ್ಚೆ, ಪಕ್ಕ, ಚೊಕ್ಕ, ಅಚ್ಚು, ಸಜ್ಜೆ, ಸೊಟ್ಟ, ಕನ್ನಡಿ, ಹದ್ದು, ಕದ್ದ, ಹಣ್ಣು, ಮೊಟ್ಟೆ, ಅಜ್ಜಿ, ಉಕ್ಕು, ಚಕ್ಕೆ, ಅಜ್ಜ, ಜುಟ್ಟು, ಕನ್ನಡ, ಅವ್ವ, ಮುಕ್ಕು, ಜಗ್ಗು, ಬೆಚ್ಚಗೆ, ಬೆಟ್ಟ, ಕಣ್ಣು, ಚಿಪ್ಪು, ದೊಣ್ಣೆ, ಇಟ್ಟಿಗೆ, ಹಕ್ಕಿ, ಬೆಕ್ಕು, ಹೆಚ್ಚು, ಕಟ್ಟಿಗೆ, ಬಣ್ಣ, ಪೆದ್ದು, ಸಕ್ಕರೆ, ಸುಗ್ಗಿ, ಮೆಚ್ಚು, ರೊಟ್ಟಿ, ತಿನ್ನು, ಹಿಪ್ಪೆ, ಅಕ್ಕ, ಮಗ್ಗಿ, ಜುಟ್ಟು, ಜಿದ್ದು, ಕತ್ತಲೆ, ಗಡ್ಡ, ಚಿಟ್ಟೆ, ಮಣ್ಣು, ಗಜ್ಜರಿ, ಕಿತ್ತಳೆ, ಅಪ್ಪಟ, ಉತ್ತರ, ಹೆಪ್ಪು, ಮುತ್ತಿಗೆ, ಸಜ್ಜನ, ಗದ್ದಲ, ಬೆನ್ನು, ಹಪ್ಪಳ, ಪಟ್ಟಣ, ಕಬಡ್ಡಿ, ಕುತ್ತಿಗೆ, ಹಲ್ಲೆ, ಹಿಮ್ಮಡಿ, ಮಲ್ಲಿಗೆ, ಉಕ್ಕಟ್ಟೆ, ರೆಕ್ಕೆ, ಸೊಕ್ಕು, ಉಪ್ಪಿಟ್ಟು.
ಧನ್ಯವಾದಗಳು.